ದಶಕದ ಕಥೆಗಳಿದೆ, ಕೊಲೆ ಪ್ರತಿ ಕೊಲೆಗಳ ಕಥೆಗಳಿದೆ. ನವೀನ್ ಸೂರಿಂಜೆ ಪೋಸ್ಟ್ ಹಾಕಿದ್ರೆ ಕೆಳಗಡೆ ಬಂದು ಎಲ್ಲ ಏನೇನು ಕಲರ್ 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 ಆಗಿ ಬೈದಿದ್ದಾರೆ. ನವೀನ್ ಸೂರಿಂಜೆಗೆ, ಇರ್ಷಾದ್ಗೆ, ನನಗೆಲ್ಲ ಸೇರಿಸ್ಕೊಂಡು ಬಿಟ್ಟಿ ಊಟ ತಿನ್ನುವವರು, ಕಾಂಗ್ರೆಸ್ ಗುಲಾಮರು, ಸರ್ಕಾರದಿಂದ ಬೇಕಾದಷ್ಟು ದುಡ್ಡು ಸಿಗತ್ತೆ, ಅದರಿಂದ ಮಜಾ ಮಾಡ್ತೀರಿ ಅಂತೆಲ್ಲ ಹೇಳಿದ್ದಾರೆ. ಯಾರ್ಯಾರು ಹೆಂಗೆ ಹೆಂಗ್ ಬದುಕ್ತಾರೆ ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಆದ್ರೆ ಒಂದು ಅಲ್ಲಿ ಇರುವಂತಹದ್ದು, ಅವರು ಬೇಸರ ಮಾಡಕ್ಕಂತ ದುಃಖ ಪಡುವಂತದ್ದು ಏನಿಲ್ಲ. ಹಿಂದೂ ಅಂತ ಕರೆಸ್ಕೊಂಡವರ ಕೊಲೆಗಳೇನಾಗಿದೆ ಅವರ ಬಗ್ಗೆನೂ ಕೂಡ, ಅವರ ಕುಟುಂಬಗಳನ್ನು ಕೂಡ ಸಂದರ್ಶನ ಮಾಡಿಕೊಂಡು ಆ ದುಃಖಗಳನ್ನು ಕೂಡ ಬಹಳ ಮನ ತಟ್ಟುವ ರೀತಿಯಲ್ಲಿ ಇರ್ಷಾದ್ ಇದರಲ್ಲಿ ಬರೆದಿದ್ದಾರೆ ಪುಸ್ತಕದಲ್ಲಿ. ಅದಕ್ಕಾಗಿ ನಾವು ಈ ಕೊಲೆಗಳನ್ನು ಬೇಕಾದಷ್ಟು ನೋಡಿದೀವಿ. ಕೊಲೆ ಆದ ಮೇಲೆ ಆ ಸತ್ತವರ ಕುಟುಂಬಗಳು ಮರ್ತೋಗಿತ್ತು. ಕೊಂದವರು ಕೂಡ ನಮ್ಮ ಕಣ್ಣಿಗೆ ಬೀಳೋದು ಕಡಿಮೆ, ಕೆಲವರಷ್ಟೇ ಹೀರೋಗಳಾಗಿ ವಿಜೃಂಭಣೆ ಆಗ್ತಾ ಇರ್ತಾರೆ. ಸತ್ತವರ ಕುಟುಂಬ ಹೆಂಗಿರ್ತದೆ ಅಂತ ಗೊತ್ತೇ ಇರಲ್ಲ. ಅವರನ್ನೆಲ್ಲ ಹುಡ್ಕೊಂಡು ಹೋಗಿದ್ದಾರೆ ಇರ್ಷಾದ್. ಹುಡ್ಕೊಂಡು ಹೋಗಿ ಆ ಕುಟುಂಬಗಳು ಇವತ್ತಿನ ಕಣ್ಣೀರ ಕಥೆಗಳು, ರಕ್ತ ಕಣ್ಣೀರಾಗಿ ಹರಿತಾ ಇರುವಂತ ಕಥೆಗಳನ್ನ ಬರೆದಿದ್ದಾರೆ. ಖಂಡಿತವಾಗಿಯೂ ನಮಗೂ ಕೂಡ ನಾವು ಮಾಡ್ತಿರ್ತೀವಿ, ಅದನ್ನೆಲ್ಲವನ್ನ ನೆನಪು ಮಾಡುವಂತ ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಆದ್ರೆ ಒಂದು ದಶಕದ ಕಥೆಗಳನ್ನು ಅವರು ಬರೆದಿದ್ದಾರೆ. ಆ ಕೊಲೆಗಳು ಮಂಗಳೂರಿನಲ್ಲಿ 92ರಲ್ಲಿ ಆರಂಭ ಆಗಿದೆ. ಬಹುಶಃ ಪ್ರಥಮ ಕೊಲೆ ನಾನಿರುವಂತ katipalla ಗ್ರಾಮದಲ್ಲಿ ಆಯಿತು. ಬಾಬರಿ ಮಸೀದಿ ಒಡೆದ ದಿನವೇ ನಮ್ಮೂರಲ್ಲಿ ಕೊಲೆಯ ಮೂಲಕ ಆ ಸರಣಿ ಆರಂಭ ಆಯಿತು. ಬಹುಶಃ ಈಗ ಒಂದು 100 ಕೊಲೆಗಳಾದರೂ ಆಗಿರ್ತದೆ ಅಂತ ಒಂದು ಸರಳ ಲೆಕ್ಕಾಚಾರ. 92ರವರೆಗೆ ಹೇಳಿದ್ರು ನಾವು ಹಬ್ಬ ಹರಿದಿನಗಳು, ರಂಜಾನ್ ಇರ್ಬೋದು, ರಾಮನವಮಿ ಇರ್ಬೋದು, ದಸರಾ ಇರ್ಬೋದು, ಚೆನ್ನಾಗಿ ಯಾವ ಭದ್ರತೆ ಇಲ್ಲದೆ ನಾವು ಹಬ್ಬಗಳನ್ನ ಎಲ್ಲರೂ ಜೊತೆಯಾಗಿ ಆಚರಿಸ್ತಾ ಇದ್ದೀವಿ ಅನ್ನೋ ಮಾತನ್ನ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ರು. ಹೌದು, ಆಚರಿಸ್ತಾ ಇದ್ವಿ. ಆದ್ರೆ ಈಗ ಆಚರಿಸಕ್ಕೆ ಆಗ್ತಾ ಇಲ್ಲ. 92ರ ಬಾಬ್ರಿ ಮಸೀದ್ ಡೆಮಾಲಿಷ್ ಆಗುವಾಗ ನಾನು ಈಗಿರುವ ಕಾಟಿಪಳ್ಳದಿಂದ ಒಂದು 4-5 ಕಿಲೋಮೀಟರ್ ದೂರ ಸುರತ್ಕಲ್ನದ್ದೇ, ಸುರತ್ಕಲ್ ಸೆಂಟರ್ ಪಾಯಿಂಟ್, ಕುಳಾಯಿ ಅನ್ನುವಂಥ ಗ್ರಾಮ ಆ ಕಡೆ ಇದೆ, katipalla ಅನ್ನುವಂಥ ಗ್ರಾಮ ಈ ಕಡೆ ಇದೆ. ನಾನು ಕುಳಾಯಲ್ಲಿದ್ದೆ ಆವಾಗ, ಇನ್ನೂ ಕೂಡ ಜೆನ್ಜಿ ನಾವು, ಇನ್ನು ಹದಿಹರೆಯದ ವಯಸ್ಸು. ನಾನೊಂದು ಸಲ ವರ್ತಮಾನ ರವಿಶಂಕರ್ ರೆಡ್ಡಿಯವರ ವರ್ತಮಾನದಲ್ಲಿ ಬರೆದಿದ್ದೆ, ಏನೋ ಒಂದು ಕುಳಾಯಲ್ಲಿ ಒಂದು ಗಲಾಟೆ ಆದಾಗ ನಾವು ಅವಾಗೆಲ್ಲ ಒಟ್ಟಿಗೆ ಆಟ ಆಡ್ತಾ ಇದ್ವಿ. ಪಕ್ಕದಲ್ಲಿ ನನ್ನ ಮನೆ ಪಕ್ಕದಲ್ಲಿ ದಲಿತರ ಕಾಲೋನಿ ಇತ್ತು. ಎಲ್ಲ ಹಿಂದುಳಿದ ಜಾತಿಗಳ ಹುಡುಗರು, ನಾವು ಬ್ಯಾರಿ ಹುಡುಗರೆಲ್ಲ ಒಟ್ಟಿಗೆ ಕ್ರಿಕೆಟ್ ಆಡ್ತಾ ಇದ್ವಿ. ಒಟ್ಟಿಗೆ ಗೆಳೆಯರು ನಾವು, ನಮ್ಮಲ್ಲಿ ಯಾವುದೇ ಭೇದ ಭಾವ ಇರಲಿಲ್ಲ. ಹಾಗೆ ಆಡ್ತಾ ಇದ್ದವರು ಅವತ್ತು ನಮ್ಗೆ ಮಸೀದಿಯಿಂದ ಬಂದು ಯಾರೋ ಬಂದು ಹೇಳಿದ್ರು, ಮಸೀದಿ ಮೇಲೆ ಆಯ್ತು, ಮಸೀದಿ ಮೇಲೆ ದಾಳಿ ಆಗ್ಬೋದು, ನಾವು ಮಸೀದಿ ಕಾಯ್ಬೇಕು ಅಂತ. ನಾವೆಲ್ಲ ಹುಡುಗರು, ಮುಸ್ಲಿಂ ಹುಡುಗರು, ಇವರು ನಮ್ಮ ಹಿಂದೂ ಗೆಳೆಯರ ಹತ್ರ, ದಲಿತ ಗೆಳೆಯರು ಇದ್ರು, OBC ಗೆಳೆಯರು ಇದ್ರು, ಅವ್ರಿಗೆ ಹೇಳಿದ್ರು ಹಿಂಗೆ ಹಿಂಗೆ ಬಂದಿದೆ, ನಾವು ಮಸೀದಿ ಹತ್ರ ಹೋಗ್ತೀವಿ, ಅಲ್ಲಿ ಏನಾದ್ರೂ ಆಗ್ಬೋದು ಅಂತ. ನಾವು ಬ್ಯಾಟ್ರಿ ವಿಕೆಟ್ ಬಿಟ್ಟು ಆ ಕಡೆ ಹೋದ್ವಿ. ನನ್ನ ಈ ದಲಿತ ಹಿಂದೂ ವಿರುದ್ಧ ಗೆಳೆಯರು ಅಲ್ಲಿ ಮುಗೇರ ಸಮುದಾಯ, ದಲಿತರಲ್ಲಿ ಮುಗೇರು ಅಂತಿದ್ದಾರೆ ಅಲ್ಲಿ, ಅವರದು ಇದು ಒಂದು ದೇವಸ್ಥಾನ ಇದೆ, ಮಹಾಂಕಾಳಿ ದೇವಸ್ಥಾನ. ಅವರು ಅಲ್ಲಿಗೆ ಹೋದ್ರು, ಅಲ್ಲಿ ಗ್ರೌಂಡ್ ಪಕ್ಕದಲ್ಲಿದೆ, ಅವರು ಬಹುಶಃ ಅದನ್ನು ಕಾಯ್ಲಿಕ್ಕೆ ಹೋದ್ರು. ಹಂಗೆ ಹೋದವ್ರು ನಾವು ಮತ್ತೆ ಒಟ್ಟಾಗ್ಲೇ ಇಲ್ಲ ಮೈದಾನದಲ್ಲಿ, ಹಂಗೆ ದೂರ ಆದವ್ರು ದೂರವೇ ಆದ್ರು. ಅಂತ ಒಂದು ಸ್ಥಿತಿ ಇರುವಂತಹದ್ದು. ಮತ್ತೆ ನನ್ಗೆ ಪುರಾಣದ ಕಥೆಗಳೆಲ್ಲ ಚೆನ್ನಾಗಿ ಗೊತ್ತು. ಯಾಕೆಂದ್ರೆ ನನ್ನೂರು ಕುಳಾಯಿಯಲ್ಲಿ, ನನ್ನ ಹೆಂಡತಿ ಊರು ಕೂಡ ಕುಳಾಯಿಯಲ್ಲಿ ಇದೆ ಈಗ. ಅವರ ಮನೆಯ ಎದುರುಗಡೆನೆ ಊರಿನ 10 ಸಂವತ್ಸರ, ಮನೆಯ ಅಂಗಳದಲ್ಲೇ 10 ಸಂವತ್ಸರ ಯಕ್ಷಗಾನ ಆಗ್ತದೆ. ಮತ್ತೆ ಇನ್ನೊಂದು ಬಂಟರ ಮನೆಯಲ್ಲಿ ಒಂದು ಯಕ್ಷಗಾನ, 2 ಯಕ್ಷಗಾನಗಳು ಗ್ಯಾರಂಟಿ. ನಾವು ಬಾಲ್ಯದ 5-6 ವರ್ಷದಿಂದ ಶುರುವಾಗಿ ಈ 92ರ ಕೋಮುಗಲಭೆವರೆಗೆ ಪ್ರತಿ ವರ್ಷನೂ ಯಕ್ಷಗಾನ ನೋಡಿದ್ವಿ, ಬೇರೆ ಬೇರೆ ಪ್ರಸಂಗಗಳನ್ನ ನೋಡಿದ್ವಿ. ಅದರಿಂದಾಗಿ ಪುರಾಣದ ಕಥೆಗಳೆಲ್ಲ ನಮ್ಗೆ ನಮ್ಮೊಳಗೆ ಹಂಗೆ ಇಳಿದಿದೆ. ಊರಲ್ಲಿ 3 ದೇವಸ್ಥಾನ ಇತ್ತು, ಕೋಡದಪ್ಪು, ಮನ್ಕಲಿ, ಇನ್ನೊಂದು ಕೂಡ ಕೋಡದಪ್ಪು. ಆ 3 ದೇವಸ್ಥಾನದಲ್ಲಿ ಪ್ರತಿ ವರ್ಷ ದೈವದ ಕೋಲ ನಿಯಮ ನೋಡ್ತಾ ಇದ್ವಿ. ಹಂಗೆ ನಾವು ಬೆಳೆದಿದ್ವಿ. ಈಗ 92ರ ನಂತರ ಯಕ್ಷಗಾನ ನೇಮ ಕೋಲ ಉರುಸುಗಳಿಗೆ ಒಟ್ಟಿಗೆ ಹೋಗೋದು ಬಿಡಿ, ಸ್ಕೂಲ್ ಡೇಗಳಿಗೆ ಮುಸ್ಲಿಮರು ಹೋಗ್ಲಿಕ್ಕೆ ಭಯಪಡುವಂತ ಸ್ಥಿತಿ ನಿರ್ಮಾಣ ಆಯ್ತು, ಹೊಡೆದಾಟ ಬಡಿದಾಟಗಳು. ಈ ರೀತಿ ದೂರಾದ ಕಥೆಗಳು ಬಹುಶಃ ಅಷ್ಟು ವಿವರವಾಗಿ ಹೇಳಲಿಕ್ಕೆ ಸಮಯ ಇಲ್ಲ. ಇಂತಹ ಸ್ಥಿತಿಯಲ್ಲಿ ಇವತ್ತು ಬದುಕ್ತಾ ಇರುವಂತಹ ನಾವು ಈ ಕಣ್ಣೀರ ರಕ್ತ ಕಣ್ಣೀರಾಗಿರುವಂತಹ ಕಥೆಗಳನ್ನ ನಾವೆಲ್ಲರೂ ಓದ್ಬೇಕಾಗಿದೆ. ಇದರಲ್ಲಿ ಒಂದು 10-15 ಕಥೆಗಳಿದೆ. ನಮ್ಮ ಇದರಲ್ಲಿರೋದು 13, ಇರ್ಷಾದ್ ನೀವು ವಿವರ ಕೊಟ್ಟಿರೋದು ಅಲ್ವಾ? 13 ಪುಟಗಳನ್ನ ಸಂದರ್ಶನ ಮಾಡಿದ್ದೀವಿ ಜಿಲ್ಲೆಯಲ್ಲಿ. ನಮ್ಮ ಕಾಟಿಪಳ್ಳ ಒಂದರಲ್ಲೇ 9 ಜನರ ಕೊಲೆಗಳಾಗಿದೆ. 92ರಿಂದ ಹಿಡಿದು 2002ರವರೆಗೆ 9 ಜನರ ಕೊಲೆಗಳಾಗಿದೆ. ಅದನ್ನ ಕೆಲವು ನನ್ನ ಹೆಸರುಗಳನ್ನು ನಾನು ನಿಮ್ಗೆ ಉಲ್ಲೇಖಿಸ್ತೀನಿ, ಅದನ್ನೇ ನಾನು ಪಾಯಿಂಟ್ ಮಾಡ್ಕೊಂಡೆ, ಭಾಷಣಕ್ಕೆ ಪಾಯಿಂಟ್ ಮಾಡ್ಕೊಂಡಿಲ್ಲ. 92ರಲ್ಲಿ ಸುಲೈಮಾನ್ ಅನ್ನುವಂಥವರನ್ನ ಕೊಲೆ ಆಯಿತು. ಆತ ತನ್ನ ಮನೆಯಲ್ಲಿ, ಅವತ್ತೆಲ್ಲ ಬಂದು ಕರ್ಫ್ಯೂ ಇತ್ತು, ತನ್ನ ಮನೆಯಲ್ಲಿ ಕೇರ ಮಾಡ್ತಾ ಇದ್ದ ಅಣ್ಣ ತಮ್ಮಂದ್ರ ಜೊತೆ ಸೇರ್ಕೊಂಡು. ಆ ಮುಸ್ಲಿಮರ ಏರಿಯಾದಲ್ಲಿ ಏನೋ ಹಿಂದೂಗಳ ಮೇಲೆ ದಾಳಿ ಆಗ್ತದಂತೇನೋ ಗಾಸಿಪ್ಗಳು ಹರಡಿ ಆ ಹಿಂದೂ ಏರಿಯಾದಿಂದ ಒಂದು ತಂಡ ಮುಸ್ಲಿಂ ಏರಿಯಾಗಳ ಕಡೆ ಬಂತು. ಬರುವಾಗ ಫಸ್ಟ್ ಸಿಕ್ಕಿದ ಮನೆ ಸುಲೈಮಾನಿ, ಮುಸ್ಲಿಂ ಏರಿಯಾ ಎಂಟರ್ ಆಗುವಾಗ ಅವರಿಗೇನು ಗೊತ್ತಿಲ್ಲ, ಎಲ್ಲ ಪರಿಚಯದವರು ಅಂತ ಆಟ ಆಡ್ತಾ ಇದ್ರೆ ಮನೆ ಮೇಲೆ ಅಟ್ಯಾಕ್ ಆಯ್ತು.
ಅಣ್ಣ ತಮ್ಮಂದ್ರ ಮೇಲೆ ಅವರು ಹೊಡೆದ್ರು. ಹೊಡೆತದಲ್ಲಿ ಸುಲೇಮಾನ್ ಸತ್ತೋದ್ರು. ಅಲ್ಲಿಂದ ಕೊಲೆಗಳು ಆರಂಭ ಆಯಿತು. ಅವರ ಅಣ್ಣ ಈಗಲೂ ಇದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯರಾಗಿದ್ದಾರೆ, ಹುಸೇನ್ ಕಾಟಿಪಳ್ಳ ಅಂತ, ಕವಿ ಮತ್ತು ಹಾಡುಗಾರ. ಈಗಲೂ ಅವರಿಗೆ ಸೌಹಾರ್ದದ ಇದರಲ್ಲಿ ಬಹಳ ಆಸಕ್ತಿ. ಈಗಲೂ ಆ ಸೌಹಾರ್ದದ ಹಾಡುಗಳನ್ನ ತಾನೇ ಸಾಹಿತ್ಯ ಹಾಕಿ, ನಾವೇನೇ ಸೌಹಾರ್ದ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರೆ ಅವರೇ ಒಂದು ಸಾಹಿತ್ಯ ಹಾಕಿ ಸಂಗೀತ ಸಂಯೋಜನೆ ಮಾಡಿ ಅವರನ್ನು ಹಾಡ್ತಾರೆ. ಅವರೇನು ಕೋಮುವಾದಿ ಆಗಲಿಲ್ಲ. ಸುಲೈಮಾನ್ನಿಂದ ಆರಂಭ ಆಯಿತು. ಅದೇ ವರ್ಷ ಅದಾದ್ಮೇಲೆ 98ರಲ್ಲಿ ಕೋಮುಗಲಭೆ ಆಯಿತು. ಆ ವರ್ಷ ಮತ್ತೊಂದು ಕೊಲೆ ಆಯಿತು. ಪರಮೇಶ್ವರ ಅನ್ನುವಂಥ ಒಬ್ಬ ಬಿಲ್ಲವ ಸಮುದಾಯದವರನ್ನ ಕೊಲೆ ಆಯಿತು ಮುಸ್ಲಿಂ ಏರಿಯಾದಲ್ಲಿ. ಆ ಗುಂಪು ಘರ್ಷಣೆ ಎರಡು ಕಡೆಯಿಂದ, ಮಸೀದಿ ಹತ್ರ ಮುಸ್ಲಿಮರು ನಿಂತಿದ್ರೆ ಆ ಕಡೆಯಿಂದ ಹಿಂದೂ ಯುವಕರ ತಂಡ ಈ ಕಡೆಗೆ ಬಂತು. ಆ ಹೊಡೆದಾಟದಲ್ಲಿ ಪರಮೇಶ್ವರನ್ ಅಂತ ಬಿಲ್ಲವ ಒಬ್ಬ ಸಂಸಾರಸ್ಥ ಗೃಹಸ್ಥ ಸತ್ತೋದು. ಆ ರೀತಿ ಎರಡು ಕೊಲೆಗಳಾಯಿತು. ಇದು ಕೋಮು ಗಲಭೆಗಳಲ್ಲಿ ಕಾಟಿಪಳ್ಳದಲ್ಲಿ ಆದಂತಹ ಕೊಲೆಗಳು. ಆಮೇಲೆ ಸೀರಿಯಸ್ ಆಗಿ ಪ್ರತೀಕಾರದ ಕೊಲೆಗಳು ನಡೀತಾ ಹೋದ್ವು. ಮತ್ತೆ ಅದೇ 98ರಲ್ಲಿ ಇನ್ನೊಂದು ಕೋಮು ಗಲಭೆ ಆಯಿತು. ಜಾಕೀರ್ ಹುಸೇನ್ ಅಂತ ಒಬ್ಬ ವಿದ್ಯಾರ್ಥಿ, ಆಗಷ್ಟೇ ಪದವಿ ಮುಗಿಸಿದ್ದ. ಆತನ ಮನೆಯಲ್ಲಿ ಆತನ ಅಕ್ಕ ಮತ್ತು ಅಣ್ಣ ರಜಾಕ್ ಅಂತ ಏನಿದ್ರು, ಅವರು ನೆರೆಕೆರೆಯ, ಅದು ಮುಸ್ಲಿಂ ಮನೆ ಏರಿಯಾ ಮುಗಿದ ತಕ್ಷಣ ಹಿಂದೂ ಏರಿಯಾ 5ನೇ ಬ್ಲಾಕ್ ಅಂತ, ಅಲ್ಲಿ ಹಿಂದೂ ಏರಿಯಾದಲ್ಲಿದೆ ಮನೆ. ಎಲ್ಲರ ಮಕ್ಕಳಿಗೆ ಟ್ಯೂಷನ್ ಕೊಡ್ತಾ ಇದ್ರು. ಅದರಿಂದ ಅವರಿಗೆ ಧೈರ್ಯ, ನಮ್ಗೇನಾಗ್ಲಿಕ್ಕಿಲ್ಲ, ಎಲ್ಲರೂ ನಮ್ಮವರೇ, ನಮ್ಮ ಮನೆಯಲ್ಲೇ ಟ್ಯೂಷನ್ಗೆ ಬರುವಂತ ಹುಡುಗರು, ಈಗ ಸ್ವಲ್ಪ ಬೆಳೆದಿರುವಂತ ಅವರ ಮನೆಯ ತಮ್ಮಂದಿರು ತಂಗಿಯಂದಿರು ಟ್ಯೂಷನ್ಗೆ ಬರ್ತಾರೆ ಅಂತ ಹೇಳಿ ಆ ಧೈರ್ಯದಲ್ಲಿದ್ರು. ಅಲ್ಲಿ ನಾಗರಾಜ ಅನ್ನುವಂತ ಇನ್ನೊಬ್ಬ ಹಿಂದೂ ಯುವಸೇನೆಯ ಲೀಡರ್ ಇದ್ದ. ಆತನ ಮೇಲೆ ದಾಳಿ ಆಯ್ತು. ಆತನ ಮನೆಗೆ ನುಗ್ಗಿ ಕೋಮುಗಲಭೆ ಟೈಮಲ್ಲಿ ಒಂದು ಕೋಮುಗಲಭೆ ಎಂಡಾಗ್ತಾ ಬಂತು, 98 10 ದಿವಸ ನಡೆದಿತ್ತು. ದಾಳಿ ಆಗುವಾಗ ಆ ನಾಗರಾಜನ ಮನೆಗೆ ಹೋಗಿ ಯಾರೋ ಮುಸ್ಲಿಂ ಹುಡುಗರು ಓಡಿದ್ರು, ಎಲ್ಲ ಸಣ್ಣ ಪುಟ್ಟ ಗಾಯ ಆಗಿತ್ತು. ನಾಗರಾಜನ ಮೇಲೆ ದಾಳಿ ಆಯ್ತು, ಆತನನ್ನ ಕೊಂದ್ರು ಅಂತ ಏನೋ ರೂಮರೆಲ್ಲ ಹರಡಿತು. ಆವಾಗ ಪ್ರತೀಕಾರಕ್ಕಾಗಿ ಮುಸ್ಲಿಮರನ್ನ ಹುಡ್ಕೊಂಡು ಒಂದು ತಂಡ ಹೊರಡ್ತು. ಅಲ್ಲಿಂದ ಹೊರಡುವಾಗ ಈ ಜಾಕೀರು ಬಾಗಿಲ ಹತ್ರ ನಿಂತ್ಕೊಂಡಿದ್ದಾನಂತ ಮನೆಯದ್ದು. ಆತನಿಗೆ ಧೈರ್ಯ, ನಮ್ಗೇನ್ ಮಾಡ್ತಾರೆ, ಎಲ್ಲ ನಮ್ಮ ಮನೆಯಲ್ಲಿ ಆಡಿ ಬೆಳೆದವರು ಅಂತ. ಅವ್ರ ಸೀದಾ ನುಗ್ಗಿದ್ದೆ ಜಾಕೀರ್ ಮನೆಗೆ. ತಾಯಿಗೂ ಹೊಡೆದ್ರು, ಎಲ್ರಿಗೂ ಹೊಡೆದ್ರು. ಜಾಕೀರನ್ನ ಕೊಂದು ಕೊಂದು ಕೊನೆಗೊಂದು ಡೈಲಾಗ್ ಹೇಳಿದ್ದಂತ ಟೀಮ್ ಹೊರಗಡೆ ಹೋಗ್ತಾ, ಅಮ್ಮ ಎಲ್ಲ ಪರಿಚಯ ಇಲ್ಲ ಜಾಕೀರಮ್ಮ, ಅಮ್ಮ ಬೇಜಾರು ಮಾಡ್ಕೊಚ್ಚಿ, ಕೋಮು ಗಲಭದ ಸಂದರ್ಭ ಹಿಂದೂ ಪರ ಸಹಜ ಅಂತ. ಅಂದ್ರೆ ಕೋಮು ಸಂಘರ್ಷ ಅಂದ್ರೆ ನಮ್ಗೇನ್ ಮಾಡಕ್ಕಾಗಲ್ಲ, ಇದೆಲ್ಲ ಸಹಜ, ಬೇಜಾರು ಮಾಡಬೇಡಿ ಅಂತ ತಾಯಿಗೆ ಸಮಾಧಾನ ಮಾಡಿ ಹೋದ್ರಂತೆ ಕೊಂದವರು. ಈ ರೀತಿಯಾದಂತಹ ಇದನ್ನ ನೋಡ್ಕೊಂಡು ನಾವು ಬೆಳೆದವರು. ಇರ್ಷಾದ್ನ ಪುಸ್ತಕ ಬಹುಶಃ ನಾನು ಅವಾಗ ಕಿಶೋರ್ ಅವ್ರ ಹತ್ರ ಮಾತಾಡ್ತಾ ಹೇಳಿದೆ, ಪುಸ್ತಕ ಇದರಲ್ಲಿ ದಪ್ಪ ಇದೆ, ಹಿಂಗೆ ತೆಳು ಇದೆ ಅಂತ, ಎಲ್ಲ ಬರೆದು ಇದಕ್ಕಿಂತ ದಪ್ಪ ಆಗುವಷ್ಟು ಕಥೆಗಳಿದೆ ಅಂತ. ಆಮೇಲೆ 98ರ ನಂತರ ನಡೆದಂತಹ ಪ್ರತೀಕಾರದ ಕೊಲೆಗಳೇನಿದೆ, ಅದರಲ್ಲಿ ಒಂದು ಬಸ್ ಚಾಲಕ ರೌಫ್ ಅನ್ನುವನನ್ನ ಒಂದು ಕೋಮುವಾದಿ ಬೌದ್ಧ ಬಲಪಂಥೀಯ ಟೀಮು ರೌಫ್ ಅನ್ನ ಬಸ್ನಲ್ಲಿ ಡ್ಯೂಟಿ ಮಾಡ್ತಾ ಇರುವಾಗ ಚೌತಿ ಹಬ್ಬ ಅವಾಗ ಲಾಸ್ಟ್ ಟ್ರಿಪ್ 10:30 ಗಂಟೆಗೆ, ನಾವು ನಮ್ಮ ಮನೆಗಿಂತ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಕೊನೆಯ ಟ್ರಿಪ್ ನಲ್ಲಿ ಆತನ ಬಸ್ಸಿನಲ್ಲಿ ನುಗ್ಗಿ ಡ್ರೈವಿಂಗ್ ಸೀಟಲ್ಲೇ ಹೊಡೆದು ಕೊಂದ್ರು.
ಆ ಕೊಲೆ ಆಯ್ತು. ಅದರ ಮೇಲೆ ಆ ಕೊಲೆಗೆ ಪ್ರತೀಕಾರ ಅಂತ ಅದರಲ್ಲಿ ಒಬ್ಬ ಉದಯ ಪೂಜಾರಿ ಅಂತ ಆಯ್ತು. ಆಮೇಲೆ ಆತ ಅಲ್ಲಿಯ ಕಮ್ಯುನಲ್ ಟೀಮ್ ನ ಲೀಡರ್ ಆದ ಸುರತ್ಕಲ್ ಭಾಗದಲ್ಲಿ. ಆ ರೌಫಿನ ಕೊಲೆಗೆ ಪ್ರತೀಕಾರ ಅಂತ ಹೇಳಿ ಅದು 2001ರಲ್ಲಿ ರೌಫಿನ ಕೊಲೆ ಆದ್ರೆ 2006ರಲ್ಲಿ ಉದಯ ಪೂಜಾರಿಯ ಕೊಲೆ ಆಗ್ತದೆ. ಉದಯ ಪೂಜಾರಿಯ ಕೊಲೆಗೆ ಪ್ರತೀಕಾರ ಅಂತ ಹೇಳಿ ಒಬ್ಬ ತೀರಾ ಇನ್ನೋಸೆಂಟ್ ವಿದ್ಯಾರ್ಥಿ, PUC degree first year, Tanzeem ಅಂತ ಕಾಟಿಪಳ್ಳ, ನಮ್ಮ ನೆರೆಕೆರೆ ಮನೆಯ ಹುಡುಗ ಕಾಟಿಪಳ್ಳದಲ್ಲಿ. ತಂಜೀಮ್ನನ್ನ ಕ್ರಿಕೆಟ್ ಟೂರ್ನಮೆಂಟ್ ನೋಡ್ತಾ ಇರುವಾಗ ನಡು ರಸ್ತೆಯಲ್ಲಿ ಬೈಕ್ನಿಂದ ಎಳೆದು ಹಾಕಿ ಕಡಿದು ಕೊಂದ್ರು ತಂಜೀಮ್ ಅನ್ನು. ಆತನ ತಂದೆ ನನ್ನ ಜೊತೆ ಸಕಲೇಶಪುರದಲ್ಲಿ ಜೌಳಿ ವ್ಯಾಪಾರ ಮಾಡ್ತಾ ಇದ್ದ, ಅಫ್ಸಾಲ್ ಅಂತ ಹೆಸರು. ಮಗನನ್ನು ಕೊಂದು, ಆ ಮಗ ತೀರ್ಕೊಂಡಿದ್ದು, ತಂದೆ ತೀರ್ಕೊಂಡಿದ್ದು, ತಾಯಿ ಜೊತೆ ಇದ್ದ ಮಗ, ಆತನನ್ನು ವಿದ್ಯಾರ್ಥಿಯನ್ನೇ ಕೊಲೆ ಮಾಡಿದ್ರು. ಇದಾದ್ಮೇಲೆ ನಿಮ್ಗೆ ಗೊತ್ತಿದೆ ದೀಪಕ್ ರಾವ್ ಅಂತ ಇದರಲ್ಲಿ ಇದೆ ಕತೆ, ದೀಪಕ್ ರಾವ್ ಕೊಲೆ. ಆತ ಕೂಡ ಯಾವುದೇ ರೀತಿಯಾದಂತಹ ಗಲಾಟೆ ಇವುಗಳಲ್ಲಿ ಇರಲಿಲ್ಲ. ಒಬ್ಬ ಹಿಂದೂವನ್ನು ಕೊಲ್ಬೇಕು, ದೀಪಕ್ ರಾವ್ ಸಿಕ್ಕದ ಕೊಂದು ಆತನ ಕೊಲೆ ಆಯ್ತು. ಆ ಕೊಲೆಗೆ ಪ್ರತೀಕಾರ ಅಂತ ಇನ್ನೆಲ್ಲ ಬೇರೆ ಗ್ರಾಮದಲ್ಲಿ ಬಶೀರ್ ಕೊಲೆ ಆಯ್ತು, ಅದು ಬೇರೆ. ಈ ಕಾಟಿಪಳ್ಳದಲ್ಲಿ ಮತ್ತೆ ಅದರ ನಂತರ ದೀಪಕ್ ರಾವ್ ಕೊಲೆ ನಂತರ ಫಾಜಿಲ್ ಅನ್ನುವಂತ ಕಾಟಿಪಳ್ಳ ಗ್ರಾಮದ ಹತ್ರನೇ ಮಂಗಲ್ ಪೇಂಟೆ ಅಂತ ಕೊಲೆ ಆದದ್ದು ಮಾತ್ರ ಸುರತ್ಕಲ್, ಕಾಟಿಪಳ್ಳದಿಂದ 3 ಕಿಲೋಮೀಟರ್, ಬಾರ್ಡರ್ ಇಂದ ಒಂದು 2 ಕಿಲೋಮೀಟರ್ ದೂರ ಇರುವಂತ ಸುರತ್ಕಲ್ ಜಂಕ್ಷನ್. ಯಾಕಂದ್ರೆ ಪ್ರವೀಣ್ ನೆಟ್ಟಾರನ್ನ 100 ಕಿಲೋಮೀಟರ್ ಆ ಕಡೆ ಸುಳ್ಯದ ನೆಟ್ಟಾರ್ನಲ್ಲಿ ಕೊಂದು ಅಂತ ಹೇಳ್ಕೊಂಡು ಇಲ್ಲಿ ಆತನನ್ನ ಯಾರನ್ನಾದ್ರೂ ಒಬ್ಬ ಮುಸಲ್ಮಾನನ್ನು ಕೊಲ್ಬೇಕು ಅಂತ ಸುರತ್ಕಲ್ ಪೇಂಟೆಯಲ್ಲಿ ಸಿಕ್ಕಿದಂತ ಕಾಟಿಪಳ್ಳದ ಫಾಜಿಲ್ ಅನ್ನು ಕೊಂದು. ಈ ರೀತಿ ಇದಾಗಿ ಇನ್ನು ಒಂದು ವರ್ಷಕ್ಕೆ 2002-3ರಲ್ಲೇನೋ ಒಬ್ಬ ಅಲ್ಲಿ ನೈತಂಗಡಿ ಅಂತ ಇದೆ, ಅಲ್ಲಿ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಂತ ಮಧ್ಯವಯಸ್ಕ ಜಲೀಲ್ ಅನ್ನು ಅಂಗಡಿಗೆ ನುಗ್ಗಿ ಕೊಲೆ ಮಾಡಿದ್ರು. ಆತನಿಗೆ ಎಲ್ಲ ವಿಭಾಗದ ಇವರಿದ್ರು, ಗಿರಾಕಿಗಳಿದ್ರು ಆತನ ಅಂಗಡಿ. ಆದ್ರೆ ಆತನ ಮರಣ ನೋಡ್ಲಿಕ್ಕೆ ನಾವು ಹೋದ್ರೆ ಮುಸಲ್ಮಾನರನ್ನು ಹೊರತುಪಡಿಸಿ ಸಾಮಾನ್ಯ ಜನ ಬಿಡಿ, ಪೊಲಿಟಿಷಿಯನ್ಸ್ ಬಂದಿದ್ರು. ಪೊಲಿಟಿಷಿಯನ್ಸ್ ನಾನದು ಬರೆದಿದ್ದು ಫೇಸ್ಬುಕ್ ಅಲ್ಲಿ. ಆಮೇಲೆ ನಾನೇ ಒಂದು ತಂಡ ಕಟ್ಕೊಂಡು ಎಲ್ಲ ಪಕ್ಷಗಳಲ್ಲಿದ್ದಂತ ಎಲ್ಲಾ ಸೆಕ್ಯುಲರ್ ಜನರನ್ನ, ದಲಿತ ರೈತ ಚಳವಳಿಗಳ ಮುಖಂಡರನ್ನೆಲ್ಲ ಕರ್ಕೊಂಡು ಹೋಗಿ ಅವರ ಮನೆಗೆ ವಿಸಿಟ್ ಕೊಟ್ಟು ಒಂದು ನನ್ನ ಸಮಾಧಾನಕ್ಕಾದ್ರೂ ಅದನ್ನು ಮಾಡಬೇಕು ಅಂತ ಹೇಳಿ ಅದನ್ನು ಮಾಡಿ. ಈ ರೀತಿ ನಮ್ಮ ಕಾಟಿಪಳ್ಳ ಒಂದೇ ಗ್ರಾಮದಲ್ಲಿ 9 ಜನ ಸತ್ತಿದ್ದಾರೆ. ಇನ್ನು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನೇನಾಗಿರ್ಬೋದು ಅನ್ನುವಂಥದ್ದನ್ನು ನೀವು ಲೆಕ್ಕ ಹಾಕೊಳ್ಬೋದು. ಇದು ಒಂದು ರೀತಿಯಲ್ಲಿ ಆದಂತಹ ಘರ್ಷಣೆಗಳು. 98ರಲ್ಲಿ ನಮ್ಮ ಊರಿನ ಪಕ್ಕದಲ್ಲಿ ಒಂದೇ ಮನೆಗೆ ನುಗ್ಗಿ 60-80 ವರ್ಷದ ವೃದ್ಧ ಸಹಿತ 3 ಜನ ಕೊಂದದ್ದು, ಅದೆಲ್ಲ ಕಥೆಗಳು ಬೇಕಾದಷ್ಟಿದೆ. ಇನ್ನು ಬಹಳ ಇಂಟ್ರೆಸ್ಟಿಂಗ್ ಅಂದ್ರೆ ಈ ಕಮ್ಯುನಲ್ ಇದೆಯಲ್ಲ, ಅದೀಗ ಕೇವಲ ಒಂದು ಹಿಂದುತ್ವದ ರಾಜಕಾರಣ ಆಗಿ ಮಾತ್ರ ಉಳಿದಿಲ್ಲ, ಅದೀಗ ಒಂದು ಮಾಫಿಯಾ ಗ್ಯಾಂಗ್ ಆಗಿ ಪರಿವರ್ತನೆ ಆಗಿದೆ. ಅದರಲ್ಲಿ ಈಗ ಏನಾಗಿದೆ, ಎಲ್ಲ ರೀತಿಯಾದಂತಹ ಹಣಕಾಸಿನ ವ್ಯವಹಾರಗಳು ನಡೆಯುತ್ತೆ. ಅದರಿಂದ ಅಲ್ಲಿ ಒಳಗಡೆ ಕ್ಲಾಶ್ಗಳು ಹುಟ್ಟಿದೆ, ಗ್ಯಾಂಗ್ ವಾರ್ಗಳಾಗಿದೆ. ಆ ಗ್ಯಾಂಗ್ ವಾರ್ಗಳಲ್ಲಿ ಎಷ್ಟು ಜನ ಸತ್ತಿದ್ದಾರೆ ಅಂದ್ರೆ ಅದು ಇನ್ನು ದೊಡ್ಡ ಸಂಖ್ಯೆಯಲ್ಲಿದೆ ಸರ್. ಅದನ್ನ ಗಮನಿಸಬೇಕು ನೀವು. ಅದರಲ್ಲಿ ನಮ್ಮ ಸುರತ್ಕಲ್ ಹತ್ರ ಕೋಡಿಕೆರೆ ಅಂತ ಇದೆ, ಬಹಳ ಹಿಂದುತ್ವದ ವೆರಿ ಸ್ಟ್ರಾಂಗ್ ಟೀಮ್ ಅಂತ ಕರೆಯುವಂತ ಒಂದು ತಂಡ ಇದೆ. ಅದು ತುಂಬಾ ಕೊಲೆಗಳಲ್ಲೆಲ್ಲ ಭಾಗಿಯಾಗಿದ್ದಾರೆ ಮುಸ್ಲಿಮರದ್ದು. ಅಲ್ಲಿ ಕೋಡಿಕೆರೆ ಶಿವರಾಜ್ ಅನ್ನುವನನ್ನು ಕೊಲೆ ಮಾಡ್ತಾರೆ. ಯಾಕಂದ್ರೆ ಅವರದೇ ಟೀಮ್ ಈ ರೀತಿಯ ವ್ಯವಹಾರಗಳಿದ್ರಲ್ಲಿ ಶಿವರಾಜನ್ನ ಕೊಲೆ ಮಾಡ್ತಾರೆ. ಶಿವರಾಜನ ಕೊಲೆಗೆ ಪ್ರತೀಕಾರ ಅಂತ ಜೈಲಿಂದ ಜಾಮೀನಿಂದ ಬಂದಿದ್ದ ಆಮೇಲೆ ಪ್ರಕಾಶ್ ಅಂತ, ಆತನ ಸುರತ್ಕಲ್ NITK ಕಾಲೇಜಿನ ಮುಂಭಾಗ ಬಸ್ನಲ್ಲಿ ಹೋಗ್ತಾ ಇದ್ದಾಗ ಕೋರ್ಟಿಗೆ ಬಂದು ಹೋಗ್ತಾ ಬಸ್ನಿಂದ ಎಳೆದಾಕಿ ಎಲ್ಲರ ಮುಂದೆನೆ ಆತನನ್ನು ತಲವಾರಲ್ಲಿ ಕೊಡದು ಪ್ರಕಾಶನ ಕೊಲೆ ಮಾಡ್ತಾರೆ. ಇದರ ಬೆನ್ನಿಗೆ ಅಲ್ಲಿ ಇನ್ನೊಂದು ಗ್ಯಾಂಗ್ ವಾರಲ್ಲಿ ಮಣಿಕಂಠ ಅನ್ನುವಂತ ಒಬ್ಬ ಇದೇ ಬಲಪಂಥೀಯ ಟೀಮ್ನ ಒಬ್ಬ ಹುಡುಗನ ಕೊಲೆ ಆಗ್ತದೆ. ಆ ಕೊಲೆಗೆ ಪ್ರತೀಕಾರ ಆಗಿ ಹೇಮಂತ್ ಅನ್ನುವನನ್ನ ಕೊಲೆ ಆಗ್ತದೆ. ಎಲ್ಲರೂ ಅದೇ ಗ್ಯಾಂಗ್ ಗಳಿಗೆ ಸೇರಿದವರು, ಪರಸ್ಪರ ಹೊಡೆದಾಡ್ಕೊಂಡು ಆ ರೀತಿ ಕೊಲೆ ಆಗ್ತದೆ. ಅದಾದ್ಮೇಲೆ ನವೀನ್ ತುರುಂಜಿಯವರು ಊರಲ್ಲಿ ಒಬ್ಬರು ಲೀಡರ್ ಇದ್ರು ಬಿಜೆಪಿ, ಕೇಶವ ಶೆಟ್ಟಿ. ಕೇಶವ ಶೆಟ್ಟಿಯನ್ನು ಕೂಡ ಇದೇ ರೀತಿಯಾದಂತ ಆಂತರಿಕವಾದಂತ ಇದೇ ವ್ಯವಹಾರಿಕ ಇದರಲ್ಲಿ ಅಲ್ಲಿ ಕೇಶವ ಶೆಟ್ಟಿಯನ್ನು ಕೂಡ ಕೊಲೆ ಮಾಡ್ತಾರೆ. ಇದಕ್ಕಿಂತ ಮುಂಚೆ ಮಂಗಳೂರಿನ ಸಿಟಿಯಲ್ಲಿ ಕಡ್ಲೆ ಮಂಜ ಅಂತ ಹೇಳಿ, ಈಗ ಮಂಜಣ್ಣ ಬ್ರಿಗೇಡ್ ಅಂತ ಮಾಡ್ಕೊಂಡಿದ್ದಾರೆ ಅವರು. ಕಡ್ಲೆ ಮಂಜ ಅಂದ್ರೆ ಅವರು ಯಾವುದೋ ಕಾಲಕ್ಕೆ ಮಂಗಳೂರಿಗೆ ತೆಲುಗು ನಾಡಿನಿಂದ ವಲಸೆ ಬಂದವರು, ಕಡಲೆ ಬೀಜ ವ್ಯಾಪಾರ ಮಾಡೋರು. ಈ ಹಿಂದೂ ಜಾಗರಣ ವೇದಿಕೆ ಲೀಡರ್ ಆದ ಮುಸ್ಲಿಮರ ಜೊತೆ ಫೈಟ್ ಅಲ್ಲಿ ಎಲ್ಲ ಮುಂಚೂಣಿ ಕಟ್ಟಿಕೊಂಡು ಒಳ ಜಗಳದಲ್ಲಿ ಆತನನ್ನು ಕೊಲೆ ಮಾಡಿದ್ರು. ಈಗ ಮಂಜಣ್ಣ ಬ್ರಿಗೇಡ್ ಅಂತ ಒಂದಿದೆ ಅಲ್ವಾ, ನಾವೆಲ್ಲ ರಾಯಣ್ಣ ಬ್ರಿಗೇಡ್ ತರ ಅಂತ ತಿಳ್ಕೊಂಡಿದ್ವಿ ಅದನ್ನು. ಮತ್ತೆ ತುಂಬಾ ಜನ ನಾನು ಹೇಳಿದೆ ವಿಷಯ ಏನು ಅಂತ. ಆ ಕಡ್ಲೆ ಮಂಜನವರು ಕೊಲೆಗೆ ಪ್ರತೀಕಾರವಾಗಿ ಇಬ್ಬರನ್ನ ಹಿಂದೂ ಸಂಘಟನೆಯಲ್ಲಿ ಗುರುತಿಸಿಕೊಂಡಂತ ಇಬ್ಬರದ್ದು ಕೊಲೆ ಆಗ್ತದೆ. ಮೂರು ಕೊಲೆಗಳು ಒಟ್ಟಿಗೆ ಅದರಲ್ಲಿ ಆಗ್ತದೆ. ಈ ರೀತಿಯಲ್ಲಿ ಸೀರಿಯಸ್ ಇದೆ ತುಂಬಾ. ಇದು ಆ ರೀತಿಯಾಗಿ ಇನ್ನೋಸೆಂಟ್ ಹಿಂದೂಗಳನ್ನ ಕೊಲೆ ಮಾಡಿದ್ರು. ನಾನು ಫಾಜಿಲ್ ಕೊಲೆ ಆದಾಗ ಕೇಳಿದ್ದೆ, ಫಾಜಿಲ್ ಕೊಲೆ ಆದಾಗ ಕೇಳಿದ್ದೆ. ಮತ್ತೆ ಇತ್ತೀಚೆಗೆ ಫಾಜಿಲ್ ಕೊಲೆ ಆರೋಪಿಯನ್ನ ಕೊಲೆ ಆಯ್ತು, ಸುಹಾಸ್ ಶೆಟ್ಟಿ. ಸುಹಾಸ್ ಶೆಟ್ಟಿ ಕೊಲೆ ಆದಾಗ ಚರ್ಚೆ ಆದಾಗ ನಾವು ಬಹಳಷ್ಟು ಕೇಳಿದ್ವಿ. ಈ ಹಿಂದೂ, ನಮ್ಮ ಹಿಂದೂ ನಾಯಕ ಹಿಂದೂ ನಾಯಕ ಅಂತ ಹೇಳ್ತೀರಲ್ಲ, ಈ ಹಿಂದೂ ಮುಸ್ಲಿಮರ ಜೊತೆ ಜಗಳ ಇಲ್ಲದಂತ ಶಾಂತಿ ಕಾಲ ಅಂತ ಇರ್ತದಲ್ಲ, ಶಾಂತಿ ಕಾಲದಲ್ಲಿ ನಿಮ್ಮ ಹಿಂದೂ ನಾಯಕರು ಅಂತ ಕರೆಯುವಂತವ್ರು ಏನ್ ಮಾಡ್ತಾ ಇರ್ತಾರೆ? ಮತ್ತೆ ಯಾರೆಲ್ಲ ನಿಮ್ಮ ಹಿಂದೂ ನಾಯಕರು ಅನ್ನುವಂಥದ್ದು ಈಗಲೇ ಹೇಳಿ, ನಾನು ಹೆಚ್ಚು ಕಮ್ಮಿ ಆದ್ಮೇಲೆ ಕ್ಲೈಮ್ ಮಾಡೋದಲ್ಲ ಅಂತ ಹೇಳಿದ್ರು. ಈ ರೀತಿಯಲ್ಲಿ ಅವರು ಈ ರೀತಿಯಾದಂತಹ ಹಿಂದುತ್ವದ ಹೆಸರಿನಲ್ಲಿ ಕ್ರಿಮಿನಲ್ ಗ್ಯಾಂಗ್ ಗಳನ್ನ ಕಟ್ಕೊಂಡು ಇನ್ನೋಸೆಂಟ್ ಹಿಂದೂಗಳ ಕೊಲೆ ಮಾಡಿದ್ದಾರೆ. ಅದರಲ್ಲಿ ಕುಲಾಯಲ್ಲಿ ಒಬ್ಬ ಹರೀಶ್ ಭಂಡಾರಿ ಅಂತ ಸವಿತಾ ಸಮಾಜದ ಹುಡುಗ, ಆತ ಗಲ್ಫಿಗೆ ಹೋದ ಮೊದಲು ಹೇರ್ ಕಟ್ಟಿಂಗ್ ಸೆಲೂನ್ ಇಟ್ಕೊಂಡಿದ್ದ ಆತನ ತಂದೆ ಜೊತೆಯಲ್ಲಿ. ಆಮೇಲೆ ಸೌದಿ ಅರೇಬಿಯಾಕ್ಕೆ ದುಬೈಗೆ ಹೋದ, ರಜೆಯಲ್ಲಿ ಬಂದಿದ್ದ. 2-3 ತಿಂಗಳು ರಜೆ ಬಿಟ್ಕೊಂಡು ಮತ್ತೆ ಮರುದಿವಸ ಊರಿಗೆ ಮತ್ತೆ ಗಲ್ಫಿಗೆ ಹೋಗ್ಬೇಕು. ಆತನ ಮನೆ ಮುಂದೆನೆ ಒಂದು ಸುಪ್ರಭಾತ್ ರೆಸ್ಟೋರೆಂಟ್ ಇರ್ತಿದ್ದ ಕುಳಾಯಲ್ಲಿ, ಬಾರ್ ಅಂಡ್ ರೆಸ್ಟೋರೆಂಟ್. ಅಲ್ಲಿ ಗೆಳೆಯರ ಜೊತೆ ಊಟ ಮಾಡ್ತಾ ಇದ್ದ. ಅಲ್ಲಿಗೆ ಈ ಗ್ಯಾಂಗ್ ಬಂದಿದೆ, ಗ್ಯಾಂಗ್ ಕೋಡಿಕೆರೆ ಗ್ಯಾಂಗ್ ಬಂದಿದೆ. ಬಂದದಕ್ಕೆ ಅವನು ಎದ್ದು ನಿಂತು ರೆಸ್ಪೆಕ್ಟ್ ಕೊಡ್ಲಿಲ್ಲ ಅಂತ ಹೇಳಿ ಆತನನ್ನ ಆತನ ಮನೆ ಹೋಟೆಲ್ ಮುಂಭಾಗ ಅಲ್ಲೇ ಮರುದಿವಸ ಟಿಕೆಟ್ ಹಾಕಿ ದುಬೈಗೆ ಹೋಗ್ಬೇಕು, ಆತನ ಕೊಲೆ ಆಯ್ತು, ಕರೆದುಕೊಂಡು. ಈ ರೀತಿ ಹರೀಶ್ ಭಂಡಾರಿಯ ಕೊಲೆ ಆಗ್ತದೆ. ಅದೇ ರೀತಿಯಲ್ಲಿ ನಮ್ಮ ಗರೋಡಿ ಹತ್ರ ಕಿಶನ್ ಪೂಜಾರಿ ಅನ್ನುವಂತ ಒಬ್ಬ ಹುಡುಗನ ಕೊಲೆ ಆಗ್ತದೆ. ಉಡುಪಿಯಲ್ಲಿ ಪ್ರವೀಣ್ ಪೂಜಾರಿ ಅನ್ನುವಂಥವನ ಕೊಲೆ ಆಗ್ತದೆ. ಬಂಟ್ವಾಳದಲ್ಲಿ ಹರೀಶ್ ಪೂಜಾರಿಯ ಕೊಲೆ ಆಗ್ತದೆ. ಇನ್ನೊಬ್ಬ ಕುಂದಾಪುರದ ಕೃಷ್ಣ ಪಾಟಲಿ ಅನ್ನುವನ ಕೊಲೆ ಆಗ್ತದೆ. ಈ ರೀತಿಯಲ್ಲಿ ಸೀರಿಯಸ್ ಆಗಿ ಇನ್ನೋಸೆನ್ಸ್ ಆದಂತ ಹಿಂದೂಗಳನ್ನ ಅಥವಾ ತಮ್ಮನ್ನು ಒಪ್ಪದಿರುವಂತ ಹಿಂದೂಗಳ ಕೊಲೆ ಆಗ್ತದೆ. ಅದರಲ್ಲಿ ನಮ್ಮ DYFI ನ ಒಬ್ಬ ಕಾಮ್ರೇಡ್ ಆಗಿದ್ದಂತ ನಮ್ಮ ಶ್ರೀನಿವಾಸ್ ಬಜಾಲ್ ಕೂಡ ಒಬ್ಬ ಆ ರೀತಿ ಕೋಮುವಾದವನ್ನು ಎದುರಿಸಿದ್ದಕ್ಕಾಗಿ ಕೊಲೆಯಾಗಿರುವಂತದ್ದು, ಮೈನಾರಿಟಿಗಳ ಮೇಲೆ ದಾಳಿ ಆದಾಗ ಎದುರು ನಿಂತದ್ದಕ್ಕಾಗಿ ಕೊಲೆಯಾದದ್ದು ಶ್ರೀನಿವಾಸ್ ಬಜಾಲ್. ಈ ರೀತಿ ಹಿಂದೂ ಅಂತ ಇವರನ್ನು ನಾವು ಹಿಂದೂಗಳಂತ ಕ್ಲೈಮ್ ಮಾಡೋದು ರಾಷ್ಟ್ರಕರು ಅಂತ ಅಮಾಯಕ ಹಿಂದೂಗಳನ್ನ ಕೊಂದದ್ದು ಈ ರೀತಿ ಇದೆ. ಅವರ ಒಳಗಡಿನ ಆಂತರಿಕ ಸಂಘರ್ಷಕ್ಕೆ ಬಲಿಯಾದಂಥದ್ದು ಕೂಡ ಬಹಳಷ್ಟು ಇದೆ. ಇದು ಈ ಪುಸ್ತಕದಲ್ಲಿ ಇನ್ಕ್ಲೂಡ್ ಆಗದಂತಹದ್ದು. ಅದರ ರೀತಿಯಲ್ಲಿ ಇವರ ಮೋರಲ್ ಪೊಲೀಸಿಂಗ್ ಏನಿದೆ, ಮೋರಲ್ ಪೊಲೀಸಿಂಗ್ ಆತ್ಮಹತ್ಯೆ ಮಾಡಿಕೊಂಡು ಹೆಣ್ಮಕ್ಳು ಎಷ್ಟಿದ್ದಾರೆ. ಯಜಮಾನಿ ವನಿತಾ ಮೀನುಗಾರರು, ಬಿಲ್ಲವ ಸಮುದಾಯದ ಮೀನುಗಾರರ ಸಮುದಾಯದ ಹುಡುಗಿ, ತೀರಾ ಬಡ ಕುಟುಂಬದ ಹುಡುಗಿ, ಅಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಇದೆ ಮುಲ್ಕಿ ಹತ್ರ, ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಲ್ಲೊಬ್ಬ ಇರುಳು, ಆತನಿಗೆ ದೃಷ್ಟಿ ಇಲ್ಲ, ಇರುಳು ಗುರುಳು ಅಂತ ಏನಂತಾರಲ್ಲ, ಇರುಳು ದೃಷ್ಟಿ ಇಲ್ಲ. ಆತನ ಜೊತೆ ಕೆಲಸ ಮಾಡಿ ಸಂಜೆ ಬರ್ತಾ ಇರುವಾಗ ಆತನ ಜೊತೆ ಮಾತಾಡ್ತಾ ಬಂದು ತೀರಾ ಕ್ಲೋಸ್ ಆಗಿ ಅಂತ ಹೇಳ್ಕೊಂಡು ಅವಳನ್ನು ಅಲ್ಲಿ ಕೂಡ ಹೊಡೆದು ಮನೆಗೂ ಹೋಗಿ ಅವಮಾನ ಮಾಡಿದ್ದಕ್ಕಾಗಿ ಕೊನೆಗೆ ಅವಳು ಹೆಣವಾಗಿ ಪತ್ತೆ ಆದ ಪೋಸ್ಟ್ ಮಾರ್ಟಮ್ ಕೂಡ ಆಗದೆ ಅವಳ ಹೆಣವನ್ನು ಸುಡ್ತಾರೆ. ಕೊನೆಗೆ ನಾನು ಫಣಿರಾಜ್ ಅವರು, ಜಿ ರಾಜಶೇಖರ್ ಅವರೆಲ್ಲ ಹುಡ್ಕೊಂಡು ಹೋಗಿ ಅದನ್ನು ಮತ್ತೆ ದೊಡ್ಡ ಇಶ್ಯೂ ಮಾಡಿ ಮಂಗಳೂರಿನಲ್ಲಿ ದೊಡ್ಡ ಪ್ರತಿಭಟನೆ ಮಾಡ್ತೀವಿ. ಕೊನೆಗೆ ಏನು ಕಾನೂನು ಕ್ರಮ ಏನಾಗಲ್ಲ. ಆ ರೀತಿ ವನಿತಾ ಯಜಮಾನಿ ವನಿತಾ ಇರ್ಬೋದು. ಕಿನ್ನಿಗೋಲಿಯಲ್ಲಿ ಇಬ್ರು ಕುಲಾಲ ಸಮುದಾಯ, ಕುಂಬಾರ ಸಮುದಾಯದ ಇಬ್ರು ಹೆಣ್ಮಕ್ಳು ಮುಸ್ಲಿಂ ಸಮುದಾಯದ ಹುಡುಗರ ಜೊತೆ ಕಾಣಿಸಿಕೊಂಡಿದ್ದಕ್ಕೆ ಅವರ ಮೇಲೆ ಆದ ದಾಳಿಗಳಿಗೆ ಕೊನೆಗೆ ಅವರು ಮನೆಯಲ್ಲಿ ಹಣ ಹಾಕ್ತಾರೆ, ನೇಣು ಹಾಕೊಂಡು ಅಂತ ವಿಷಯ ನಮಗೆಲ್ಲ ಗೊತ್ತಿರುವಂತದ್ದು. ಈ ರೀತಿಯಲ್ಲಿ ಪಣಪಿಲ ಅನ್ನುವಂಥ ಊರ ಹತ್ರ ಈ ರೀತಿ ಒಂದು ಆಗ್ತದೆ. ಈ ರೀತಿಯಲ್ಲಿ ತುಂಬಾ ಕೊಲೆಗಳು ಆಗಿದೆ ಮತ್ತು ಎರಡೂ ಕಡೆಗಳಲ್ಲಿ ಇನ್ನೋಸೆಂಟ್ಗಳನ್ನ ಕೊಂದಿದ್ದಾರೆ. ಅದರಲ್ಲಿ ಇವರು ಹೇಳಿದ್ದಾರೆ, ರಿಕ್ಷಾ ಚಾಲಕ ನರಸಿಂಹ ಶೆಟ್ಟಿಗಾರ್ ಇರ್ಬೋದು, ಮತ್ತೆ ಒಬ್ಬ ಮೊಗವೀರ ರಾಜೇಶ್ ಮೊಗವೀರ ಇರ್ಬೋದು. ಅದೇ ರೀತಿ ಮಂಗಳೂರಿನಲ್ಲಿ ಒಬ್ಬ ಅಂಗವಿಕಲ ಆಚಾರ್ಯ ಸಮುದಾಯದ ಒಬ್ಬ ಹಿಂದುವನ್ನು ಮಂಗಳೂರು ಸಿಟಿಯಲ್ಲಿ ಕೊಂದು, ಇಂಥ ಸಾವಿರ ಕಥೆಗಳು ಮಂಗಳೂರಿನಲ್ಲಿ ಸಿಗ್ತದೆ. ಇಂಥ ಒಂದು ವಿಕಾರಗೊಂಡಿರುವಂತಹ ಸಮಾಜದಲ್ಲಿ ನಾವಿವತ್ತು ಬದುಕ್ತಾ ಇದ್ದೀವಿ. ಇವತ್ತು ಒಂದು ದಿನೇಶ್ ಸರ್ ಅವರು ಹೇಳಿದ್ದಕ್ಕೆ ಒಂದು ಕರೆಕ್ಷನ್, ಈಗ ಕೇವಲ ಮುಸ್ಲಿಂ ಸಮುದಾಯದಲ್ಲಿ ಮೂಲಭೂತವಾದ ಮಾತ್ರ ಅಲ್ಲ, ಕೋಮುವಾದ ಕೂಡ ಚಿಗುರಿದೆ. ಅದು ಕೂಡ ಧಾರ್ಮಿಕ ಮೂಲಭೂತವಾದ ವಾದದ ಆಸೆಗೆ ಧಾರ್ಮಿಕ ರಾಜಕಾರಣ ಮತ್ತು ಧಾರ್ಮಿಕ ದ್ವೇಷದ ರಾಜಕಾರಣವನ್ನು ಕೂಡ ಅದು ಮಾಡ್ತಾ ಇದೆ. ಅಂತ ಇದರಿಂದ ಕ್ರಿಯೆ ಪ್ರತಿಕ್ರಿಯೆಗಳಿಂದ ಇವತ್ತು ಬಿಜೆಪಿ ಏನು ಪ್ರಿಯಾಂಕ್ ಸರ್ ಹೇಳಿದಾಗೆ ನೆರಳು ಸೋಲಿಸಲಿಕ್ಕೆ ಆಗದಷ್ಟು ಬಲಿಷ್ಠವಾಗಿ ಆಗಿದೆ. ಮೊದಲಾದ್ರೆ ಹೇಳಿದ್ರು 2013ರಲ್ಲ 2008ರಲ್ಲಿ 8ರಲ್ಲಿ 7 ಬಿಜೆಪಿ ಸೋತು, 7 ಕಾಂಗ್ರೆಸ್ ಗೆದ್ದಿತ್ತು, ಒಂದು ಮಾತ್ರ ಸುಳ್ಯದಲ್ಲಿ ಮಾತ್ರ ಬಿಜೆಪಿ ಗೆದ್ದಿದ್ದು ಮೀಸಲು ಕ್ಷೇತ್ರದಲ್ಲಿ, ಅದು ಕೂಡ 1,000 ಲೀಡು. ಅಲ್ಲಿ 700 ಓಟನ್ನು ಲೀಡಲ್ಲಿ ಗೆದ್ದದ್ದು, ಅಲ್ಲಿ SDP 2,000 ಓಟನ್ನು ಪಡೆದಿತ್ತು. ಇಲ್ಲಾಂದ್ರೆ 8ರಲ್ಲಿ 8 ಕೂಡ ಬಿಜೆಪಿ ಸೋಲುವಂತಹ ಸಾಧ್ಯತೆಗಳು ಆ ಸಲ ನಿಚ್ಚಳ ಇತ್ತು. ಆ ಸಂದರ್ಭದಲ್ಲಿ ಗೆದ್ದಿರುವಂತಹ ಕಾಂಗ್ರೆಸ್ ಶಾಸಕರುಗಳಿಗೆ ಕೋಮು ಸೌಹಾರ್ದ ವೇದಿಕೆಯವರು ಒಂದು ಅಭಿನಂದನಾ ಸಭೆ ಇಟ್ಕೊಂಡಿದ್ರು. ಆ ಅಭಿನಂದನಾ ಸಭೆಯಲ್ಲಿ ಒಬ್ಬರು ಕಾಂಗ್ರೆಸ್ ನಾಯಕರು ಹೇಳಿದ್ರು ಒಂದು ಮಾತನ್ನು, ಬಿಜೆಪಿಯನ್ನ ನಾವು ಕೋಮುವಾದವನ್ನ ನಾವು ಭಾಷಣ ಮತ್ತು ಬೇರೆ ಇದರಲ್ಲಿ ಸೋಲಿಸಲಿಕ್ಕಾಗಲ್ಲ, ಚುನಾವಣೆಯಲ್ಲಿ ಸೋಲಿಸಬೇಕು ಅಂತ ಹೇಳಿದ್ರು. ನಾವು ಅದಕ್ಕೆ ಹೇಳಿದ್ವಿ, ಇಲ್ಲ, ಇದು ಚುನಾವಣೆಯಲ್ಲಿ ಬಿಜೆಪಿ ಸೋತಿದ್ರು, ನಾವು ಕೋಮುವಾದವನ್ನ ನಾವು ಸೈದ್ಧಾಂತಿಕವಾದಂತಹ ಸಂಘರ್ಷದ ಮೂಲಕ ಮಾತ್ರ ಸೋಲಿಸಲಿಕ್ಕೆ ಸಾಧ್ಯ ಆಗೋದು, ಇಲ್ಲ ಅಂದ್ರೆ ಸೋತಿರುವಂತ ಬಿಜೆಪಿ ಯಾವ ಕ್ಷಣದಲ್ಲೂ ಮತ್ತೆ ಗೆದ್ದು ಬರುತ್ತೆ ಅಂತ. ಮೂರನೇ ತಿಂಗಳವರ ಸೋಲು. ಆಮೇಲೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ತಮ್ಮ ಹಿಡಿತಕ್ಕೆ ತಗೊಂಡ್ರು. ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ 7 ಸ್ಥಾನಗಳನ್ನ ಅವರು ಗೆದ್ರು ಅನ್ನುವಂಥದ್ದು ಕೂಡ ನಮ್ಗೆ ಎಲ್ರಿಗೂ ಗೊತ್ತಿದೆ. 7 ಸ್ಥಾನಗಳು ಉಳ್ಳಾಲ ಬಿಟ್ಟು 7 ಸ್ಥಾನಗಳನ್ನು ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಗೆದ್ರು. ಇಲ್ಲಿ ನಾವು ನೋಡಬೇಕಾಗಿರುವಂತಹದ್ದು, ಈಗ ನೆರಳಿನ ಜೊತೆ ಗುದ್ದಾಡೋದನ್ನ ಬಿಟ್ಟು ನಾವು ನಿಜಕ್ಕೂ ಕೂಡ ಹೇಳಿದ ರೀತಿಯಲ್ಲಿ ದೌವದ ಜೊತೆ ಹೋರಾಟಕ್ಕೆ ನಾವು ಇಳಿಯಬೇಕಾದಂತಹ ಅನಿವಾರ್ಯತೆ ಇದೆ. ಸೈದ್ಧಾಂತಿಕವಾಗಿ ಸೋಲದೆ ಬಿಜೆಪಿಯನ್ನು ಚುನಾವಣೆಯಲ್ಲಿ ನಾವು ಸೋಲಿಸ್ತಾ ಇದ್ವಿ ಅಂದ್ರೆ, ನಾವು ಅಂದ್ರೆ ಸೆಕ್ಯುಲರ್ ಫೋರ್ಸಸ್, ಅದು ಸೋಲಿಸ್ತಾ ಇದ್ದದಲ್ಲ. ಜನರಿಗೆ ಬಿಜೆಪಿಯ ಶಾಸಕರುಗಳ ಆಡಳಿತ ಭ್ರಮನಿರಸನ ಆದಾಗ ಬೇರೆ ದಾರಿ ಇಲ್ಲದೆ ಅವರ ವಿರುದ್ಧ ಓಟ್ ಹಾಕಿದಾಗ ಕಾಂಗ್ರೆಸ್ ಇನ್ನಿತರ ಪಕ್ಷ ಅಲ್ಲಿ ಗೆದ್ದಿದೆ ಇತ್ತೀಚಿನ ದಶಕಗಳಲ್ಲಿ. ಆದ್ರೆ ಯಾವಾಗ ಇದು ಕ್ರಿಯೆಗೆ ಪ್ರತಿಕ್ರಿಯೆ ಅಂತ ಹೇಳಿ ಮುಸ್ಲಿಮರ ಕಡೆಯಿಂದ ಕೂಡ ಸಂಘಟಿತವಾದಂತಹ ದಾಳಿಗಳು ಅಥವಾ ಪ್ರತಿಕ್ರಿಯೆಗಳು ಶುರುವಾಯಿತು. ಈಗ ಬಿಜೆಪಿ ಅನ್ನುವಂಥದ್ದು.